ಅಂತಾರಾಷ್ಟ್ರೀಯ ಕುಂದಾಪುರ ಕನ್ನಡ ದಿನಾಚರಣೆ ಅಂಗವಾಗಿ ಕುಂದಾಪುರ ಕನ್ನಡ ಪ್ರತಿಷ್ಠಾನದ ವತಿಯಿಂದ ಬೆಂಗಳೂರಿನಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಬೆಂಗಳೂರಿನ ನಂದಿ ಲಿಂಕ್ ಗ್ರೌಂಡ್ನಲ್ಲಿ ಜುಲೈ ಇಪ್ಪತ್ತಾರು ಹಾಗೂ ಇಪ್ಪತ್ತೇಳರಂದು ಕುಂದಾಪುರ ಕನ್ನಡ ಹಬ್ಬ ಶೀರ್ಷಿಕೆ ಅಡಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಕಾರ್ಯಕ್ರಮದ ಬಗ್ಗೆ ಕುಂದಾಪುರ ಕನ್ನಡ ಅನುಷ್ಠಾನ ಅಧ್ಯಕ್ಷ ದೀಪಕ್ ಶೆಟ್ಟಿ ಮಾಹಿತಿಯನ್ನು ನೀಡಿದರು.
ಕುಂದಾಪುರ ಕನ್ನಡ ಹಬ್ಬ, ಇದರ ಹಬ್ಬವನ್ನು ನಾವು ಇದೇ ತಿಂಗಳ ಇಪ್ಪತ್ತಾರು ಇಪ್ಪತ್ತೇಳು ಅಂದರೆ ಇದೇ ಶನಿವಾರ ಭಾನುವಾರ ಬೆಂಗಳೂರಿನ ನಂದಿ ಲಿಂಕ್ ಗ್ರೌಂಡ್ನಲ್ಲಿ ಮಾಡ್ತಾ ಇದ್ದೀವಿ. ಕುಂದಾಪುರ ಕನ್ನಡ ಹಬ್ಬವನ್ನು ಕುಂದಾಪುರ ಕನ್ನಡ ಪ್ರತಿಷ್ಠಾನ ಬೆಂಗಳೂರು ಇದು ಕಳೆದ ಆರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದೆ. ಕುಂದಾಪುರ ಕನ್ನಡದ ಭಾಷೆ, ಕುಂದಾಪುರ ಕನ್ನಡದ ಬದುಕು, ಕುಂದಾಪುರ ಕನ್ನಡದ ಆಚರಣೆ ಮತ್ತು ಆರಾಧನೆ ಒಂದು ವಿಶಿಷ್ಟವಾದಂಥ ವಿಭಿನ್ನವಾದಂಥ ಪ್ರಕ್ರಿಯೆಗಳು. ಒಂದು ನಾಲ್ಕು ತಾಲೂಕುಗಳಲ್ಲಿ ಈ ಕುಂದಾಪುರ ಕನ್ನಡ ಭಾಷೆಯನ್ನು ಮಾತಾಡುವ ಜನ ಇದ್ದಾರೆ. ಅವರೆಲ್ಲರೂ ಉದ್ಯೋಗವನ್ನು ಅರಸಿ ಬೆಂಗಳೂರಿಗೆ ಬಂದು ಬದುಕು ಕಟ್ಟಿಕೊಂಡು ಅವರಲ್ಲಿ ಪ್ರಮುಖರು. ಅಂತಹ ಜನರೆಲ್ಲ ಸೇರಿ ನಾವು ನಮ್ಮೂರಿನ ಸಂಭ್ರಮವನ್ನು, ನಮ್ಮೂರಿನ ಆಚರಣೆಯನ್ನು ಈ ಬೆಂಗಳೂರಿನಲ್ಲಿ ಮಾಡಬೇಕು ಅಂತ ಮನಸ್ಸು ಮಾಡಿ ಕುಂದಾಪುರ ಕನ್ನಡ ಪ್ರತಿಷ್ಠಾನ ಅಂತ ಮಾಡಿಕೊಂಡು ಆ ಹಬ್ಬವನ್ನು ಸಂಭ್ರಮಿಸ್ತಿದ್ದೀವಿ. ಈ ಭಾಗದ ಸುಮಾರು ನಾನೂರಕ್ಕೂ ಹೆಚ್ಚು ಜನ ಕಲಾವಿದರು ಆ ದಿವಸ ವಿಶೇಷವಾಗಿ ಎರಡೂ ದಿವಸಗಳ ಕಾರ್ಯಕ್ರಮ ಕಾರ್ಯಕ್ರಮವನ್ನು ನೀಡಲಿದ್ದಾರೆ. ಕುಂದಾಪುರ ಕನ್ನಡದ ಹಬ್ಬವನ್ನು ಮತ್ತು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಸ್ಥಾಪಿತಗೊಂಡಂತಹ ಕುಂದಾಪುರ ಕನ್ನಡ ಅಧ್ಯಯನ ಪೀಠದ ಲೋಕಾರ್ಪಣೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಈ ಹಬ್ಬದ ದಿನದಂದು ಒಂದು ಶನಿವಾರ ಸಂಜೆ ಉದ್ಘಾಟಿಸಲಿದ್ದಾರೆ. ಭಾನುವಾರವೂ ಕೂಡ ಕಾರ್ಯಕ್ರಮಗಳು ನಡೆಯುತ್ತೆ. ನಮ್ಮೂರಿನ ಅಂದರೆ ಕುಂದಾಪುರದ ಮೂಲದ ಸಾಧಕರನ್ನು ಗೌರವಿಸುವ ಪ್ರಕ್ರಿಯೆ ಊರ ಗೌರವ ಈ ಬಾರಿ ಡಾಕ್ಟರ್ ಸುದರ್ಶನ್ ಬಲ್ಲಾಳ್ ಹಾಗೂ ಖ್ಯಾತ ನಿರ್ದೇಶಕರಾದಂಥ ಯೋಗರಾಜ್ ಭಟ್ ಅವರಿಗೆ ನೀಡಿ ಗೌರವಿಸಲಿದ್ದೇವೆ. ಈ ಬಾರಿಯ ಕುಂದಾಪುರ ಕನ್ನಡ ಹಬ್ಬದ ಪ್ರಮುಖ ಆಕರ್ಷಣೆಗಳು ಕುಂದಾಪುರದ ಕಲಾ ತಂಡಗಳು ಭಾಗವಹಿಸ್ತವೆ. ಅದರಲ್ಲಿ ಮುಖ್ಯವಾಗಿ ಹುಲಿ ಡಾನ್ಸ್ ಇರುತ್ತೆ, ಬ್ಯಾಂಡ್ ಸೆಟ್ ಇರುತ್ತೆ ಆ ಭಾಗದ್ದು, ಆಮೇಲೆ ಹೋಲಿ ಕುಣಿತ, ಕೊರಗರ ಡೋಲು, ಈ ಕಲಾ ತಂಡಗಳೇ ಸುಮಾರು ಐದಾರು ಕಲಾ ತಂಡಗಳು ಆ ಭಾಗದಿಂದ ಬರುತ್ತೆ. ಅದರ ಮುಖ್ಯವಾಗಿ ವೇದಿಕೆಯ ಮೇಲ್ಗಡೆ ಆಳ್ವಾಸ್ನ ಕಲಾವಿದರು ವಿಶೇಷವಾದಂಥ ನೃತ್ಯ ಪ್ರದರ್ಶನವನ್ನು ಮಾಡ್ತಾರೆ. ಕಾಳಿಂಗರಾಯರ ಕುರಿತಾದಂಥ, ಕಾಳಿಂಗ ನಾವುಡ್ರ ಕುರಿತಾದಂಥ ಸಂಗೀತ ಕಾರ್ಯಕ್ರಮ ಇದೆ. ಅಪರೂಪ ಎನಿಸುವಂಥ ಅಟ್ಟಣಿಗೆ ಆಟ ಈ ಬಾರಿಯ ಕುಂದಾಪುರ ಕನ್ನಡ ಹಬ್ಬದ ವಿಶೇಷ ಆಕರ್ಷಣೆ ಆಗಲಿದೆ. ರಘು ದೀಕ್ಷಿತ್ ಶೋ ಕೂಡ ಇದೆ. ಅದರ ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾದ ಆಕರ್ಷಣೆ ಈ ಬಾರಿಯ ಫುಡ್ ಫೆಸ್ಟ್, ಕುಂದಾಪುರದ ಅಡಿಗೆ ಅಂತ ಕುಂದಾಪುರ ಭಾಗದಲ್ಲಿ ಅಷ್ಟೇ ಸಿಗುವಂಥ ಅಪರೂಪದ ಖಾದ್ಯಗಳ ಒಂದು ಫುಡ್ ಫೆಸ್ಟ್ ಕೂಡ ನಡೆಯುತ್ತೆ. ಆ ಫುಡ್ ಫೆಸ್ಟ್ನಲ್ಲಿ ಕುಂದಾಪುರದ್ದೇ ವಿಶೇಷ ಅನಿಸುವಂಥ ಸುಮಾರು ಐವತ್ತಕ್ಕೂ ಹೆಚ್ಚು ಖಾದ್ಯಗಳು ಈ ಬಾರಿಯ ಫುಡ್ ಫೆಸ್ಟ್ನಲ್ಲಿ ಸಿಗುತ್ತೆ.
ಇದು ಕುಂದಾಪುರ ಕನ್ನಡ ಭಾಷೆಯ ಹೆಸರಲ್ಲಿ ಜಾತಿ ಧರ್ಮಗಳನ್ನೆಲ್ಲ ಮೀರಿ ಕುಂದಾಪುರ ಭಾಗದವರು ಆಯೋಜಿಸುತ್ತಿರುವಂತಹ ಕರಾಳಿ ಕರಾವಳಿ ಮೂಲದವರು ಹಾಗೂ ಎಲ್ಲ ಬೆಂಗಳೂರಿಗರು ಸೇರಿ ಮಾಡುವಂತಹ ಕಾರ್ಯಕ್ರಮ. ಇದೊಂಥರ ಕನ್ನಡದ್ದೇ ಹಬ್ಬ, ಇದು ಕರ್ನಾಟಕದ್ದೇ ಹಬ್ಬ. ಇದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತವೆ, ಅಕಾಡೆಮಿಕ್ ಕಾರ್ಯಕ್ರಮಗಳಿರುತ್ತವೆ. ಎರಡು ದಿನದ ಕಾರ್ಯಕ್ರಮ. ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಸಿದ್ದರಾಮಯ್ಯನವರು ಬರ್ತಾರೆ, ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಬರ್ತಾರೆ. ಹಾಗೆ ನಮ್ಮ ಭಾಗದ ಶಾಸಕರುಗಳು, ಧಾರ್ಮಿಕ ನಾಯಕರುಗಳು, ಸಾಮಾಜಿಕ ನಾಯಕರುಗಳು, ಸಾಂಸ್ಕೃತಿಕ ನಾಯಕರುಗಳು ಇವರೆಲ್ಲ ನಮ್ಮನ್ನು ಕೂಡಿಕೊಳ್ಳೋರಿದ್ದಾರೆ.
ಅದ್ರ ಜೊತೆ ವಿಶೇಷವಾದಂಥ ಆಹಾರ ಮೇಳ, ಪುಸ್ತಕ ಮೇಳ, ಸಾಹಿತ್ಯದ ಕುರಿತಾದಂತಹ ಚರ್ಚೆಗಳು ಎಲ್ಲ ಈ ಎರಡು ದಿನದಲ್ಲಿ ಮೂಡಿ ಬರಲಿದೆ. ಅದ್ರ ಜೊತೆ ಕುಂದಾಪುರ ಮತ್ತು ಕರಾವಳಿ ಮೂಲದ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಯಕ್ಷಗಾನ ಇರ್ಬೋದು ಅಥವಾ ಆಳ್ವಾಸ್ ಅವರದ್ದು ಇರ್ಬೋದು, ಹಾಗೆಯೇ ನಮ್ಮ ನೆಲಮೂಲದ ಸಾಂಸ್ಕೃತಿಕ ಸಂಪತ್ತು ಏನಿದೆ, ಹುಲಿವೇಷ ಇರ್ಬೋದು ಅಥವಾ ನಮ್ಮ ಡೋಲು ಇರ್ಬೋದು ಅಥವಾ ನಮ್ಮ ಬ್ಯಾಂಡ್ ಇರ್ಬೋದು, ಈ ಥರದ್ದೆಲ್ಲ ಒಂದಿಷ್ಟು ಹೋಳಿ ಕುಣಿತ, ಇವೆಲ್ಲ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸೋರಿದ್ದೇವೆ. ಎರಡು ದಿನದ ಕಾರ್ಯಕ್ರಮ, ಎಲ್ಲರೂ ಸೇರಿ ನಮ್ಮ ಭಾಷೆಯ ಹೆಸರಿನಲ್ಲಿ ನಮ್ಮ ಸಂಸ್ಕೃತಿಯನ್ನು ಸಂಭ್ರಮಿಸುವಂಥ ಕಾರ್ಯಕ್ರಮ ಇದು.